ಧರ್ಮೇಚ ಅರ್ಥೇಚ ಕಾಮೇಚ. ತಮ್ಮ ಇನ್ನೂ ಸಮಯ ಹತ್ರ ಐತಿ, ಇನ್ನೂ ಕಟ್ಟಿಲ್ಲ, ವಿಚಾರ ಮಾಡು. ಮೂರು ಜಾಗಕ್ಕೆ ಮೂರು ಸಮಯಕ್ಕೆ ಎಂದೂ ಕೂಡ ದುಡುಕ್ಬಾರ್ದಂತ. ಒಂದನೇದ್ದು ಈ ಪ್ರಯಾಣ ಮಾಡ್ಬೇಕಾದ್ರೆ ದುಡುಕ್ಬಾರ್ದಂತ. ಎರಡನೇದ್ದು ಗುರುವಿನ ಸನ್ನಿಧಾನದ ಎದ್ದು ಬರ್ಬೇಕಾದ್ರೆ ದುಡುಕ್ಬಾರ್ದಂತ. ಮೂರನೇದ್ದು ತಾಳಿ ಕಟ್ಟಿಸ್ಕೊಳ್ಳಕ ತಾಳಿ ಕಟ್ಟಕ್ಕೆ ದುಡುಕ್ಬಾರ್ದಂತ. ಯಾಕೆ ಅಂತಂದ್ರೆ ನೀವು ಅಂತಿರ್ತೀರಿ ಏನಂತಂದ್ರೆ, ಮನ್ಯಾಗ ಯಾರಾದ್ರೂ ನೀವು ಬಾದಿಸಕ್ಕೆ ಬಂದ ತಕ್ಷಣ ಇಲ್ಲ ಮರ ಯಾಕೆ ಬಾದಿಸಕ್ಕೆ ಬಂದಿದ್ದೀವಿ ಇವತ್ತು ಹೋಗ್ಬೇಡ ಇರು ಅಂತಂದ್ಲೇ ಒಂದು ಬಿಟ್ಟು ನಾಲ್ಕು ಸಲ ಅಂದ್ರೆ ಇದ್ದು ಬಿಡ್ರಿ. ಅಕಸ್ಮಾತ್ ಇಲ್ಲ ಅರ್ಜೆಂಟ್ ಐತೆ ನಾವು ಹೋಗಬೇಕು ಹೋಗ್ಬೇಕಂತ ಹೋದಂಗೆ ಅಲ್ಲಿ ಸ್ವಲ್ಪ ಏನಾದ್ರು ಒಂದಿಷ್ಟು ಏನೋ ಸ್ವಲ್ಪ ತೊಂದರೆ ಆತಂದ್ರೆ ನಿಮ್ಮ ಫೋನ್ ಬಂದ್ಕೊಳ್ಳಿ ಏನಂತೀರಿ, ಇಲ್ಲ ನಾ ಹೇ ನೋಮರ ಹೇಳ್ಬೇಡ ನೀವು ಹೋಗ್ಬೇಡ, ನಾನು ನನ್ನ ಮಾತು ಕೇಳಿಲ್ಲ ಹೋದ ಹಿಂಗಾತ್ ನೋಡಿ ಅಂತಿರ್ತೀರಿ. ಯಾಕಂದ್ರೆ ಮನೆಯಿಂದ ಯಾರಾದ್ರೂ ಹೋಗ್ಬೇಡ ಅಂದಾಗ ಒಂದು ಕ್ಷಣ ಕುಂತರ ಹೋಗ್ಬೇಕಂತ ಒಂದು ಹತ್ತು ನಿಮಿಷ. ಎರಡನೇದು ಗುರುವಿನ ಸನ್ನಿಧಾನದಿಂದ ಕೂಡ ಎದ್ದು ಹೋಗಬಾರ್ದು ಅಂತ ಕರೀತಾರೆ. ಮೂರನೇದು ತಾಳಿ ಕಟ್ಟಿಸ್ಕೊಳ್ಳಾಕ. ಯಾಕೆ ಒಮ್ಮೆ ಕೊಳ್ಳಾಗ ತಾಳಿ ಬಿತ್ತು ಅಂತಂದ್ರೆ ಬಿಡಿಸ್ತೀನಂದ್ರೂ ಕೂಡ ಬಿಡಿಸ್ಲಾರ್ದು ನಂಟೈತಿ. ಎಷ್ಟು ಮಂದಿ ಮದುವೆ ಆಗಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ರೊಕ್ಕ ಖರ್ಚು ಮಾಡಿ ಮದುವೆ ಆಗಿ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಮದುವೆಯೊಳಗೆ ಎಷ್ಟು ಲಕ್ಷ ಜನ ಉಂಡಾರ ಅನ್ನೋದು ಮುಖ್ಯ ಅಲ್ಲ. ಮದುವೆ ಆದ ಬಳಿಕ ಗಂಡ ಹೆಂಡತಿ ಎಷ್ಟು ಚಂದ ಜೀವನ ಮಾಡ್ಕೊಂಡು ಹೊಂದ್ಕೊಂಡು ಹೊಂಟಿ ಅನ್ನೋದು ಭಾಳ ಮುಖ್ಯ ಐತಿ. ಭಾಳ ಅಂದ್ರೆ ಬಂದವ್ರೇನ ಉಂಡವ್ರೇನ ಆಯಾರ ಮಾಡ್ಯಾರೇನ ಹೋದ್ರೇನ, ಉಂಡೋರು ನಿಮಗೊಂದಿಷ್ಟು ಹರೀಶ್ ಹೋಗಿಬಿಡ್ತಾರೆ, ಆದ್ರೆ ಜೀವನ ಮಾಡ್ರ ನೀವಲ್ಲ. ಅದ್ರಾಗ ಅವಾಗಿನ ಮಂದಿ ನೋಡ್ಬೇಕು ಅವನು ಎಷ್ಟು ಮಜೆ ಅಂತ ಕನ್ಯೆ ಕೊಡ್ಬೇಕನ್ನಂಗಿತ್ತ ಸುಮ್ಮನೆ ಕೊಡ್ತಿದ್ದಿಲ್ಲ. ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ನಾಲ್ಕು ಮಂದಿ ಗಂಡ್ಮಕ್ಳು ಕನ್ಯೆ ನೋಡಕ್ಕೆ ಹೋಗಿದ್ರಿ, ಹೌದಲ್ರಿ? ಹೋಗಿದ್ರಲ್ಲ, ಹ್ಞೂರನ್ರಿ ಹ್ಞೂರನ್ರಿ. ಈಗ ಯವ್ವ ಎಷ್ಟು ವಿಶೇಷ ಹಳೆ ಮಂದಿಯ ಪರಂಪರೆ ಅಂತಂದ್ರೆ, ನಾಲ್ಕು ಮಂದಿ ಹೆಣ್ಮಕ್ಳು ನಾಲ್ಕು ಮಂದಿ ಗಂಡ್ಮಕ್ಳು ನೀವು ಕನ್ಯೆ ನೋಡಕ್ಕೆ ಹೊಂಟಿರಿ ಅಂತಂದ್ರೆ ಯಾವ ಊರಿಗೆ ಕನ್ಯೆ ನೋಡಕ್ಕೆ ಹೊಂಟಿರಲ್ಲ, ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ಗಂಡ್ಮಕ್ಳು ಯಾರ ಮನೆಗೆ ಹೊಂಟಾರಲ್ಲ ಅವ್ರ ಮನೆ ಇತಿಹಾಸವನ್ನ ಬಸ್ ಸ್ಟ್ಯಾಂಡಿಂದ ಅವ್ರ ಮನೆಗೆ ಹೋಗೋದ್ರೊಳಗೆ ತಿಳ್ಕೊಂಡ್ಬಿಡ್ತಿದ್ರಂತ. ಏನಂತಂದ್ರೆ ಮತ್ತೆ ಹಿಂಗ್ರಪ್ಪ ಇಂಥ ಮನೆ ಕನ್ಯೆ ಐತೆ ಅಂತ, ಮತ್ತು ಕನ್ಯೆ ಹೆಂಗೈತಿ, ಮನೆತನ ಹೆಂಗೈತಿ, ಮನ್ಯಾಗಿದ್ದವ್ರು ಹೆಂಗದ್ರ ಅಂತ ತಿಳ್ಕೊಂಡು ಅವ್ರ ಮನೆಗೆ ಹೋಗೋದ್ರೊಳಗೆ ತಿಳ್ಕೊಂಡು ಬಿಡ್ತಿದ್ರ. ಊರಾಗಿನ ಜನ ಏನಂತ, ಏ ಭಾಳ ಚಲೋ ಮನೆತನ ಐತ್ರಿ, ಭಾಳ ಒಳ್ಳೆ ಮನೆತನ ಐತಿ, ನಮ್ಮೂರಿಗೆ ಹೌದನ್ನತಕ್ಕಂಥ ಮನೆತನ ಐತಿ, ಆ ಮನೆ ಕನ್ಯೆ ಮಾಡ್ಕೊ ಕಡ್ಡಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರ. ಸರಿ ಬಿಡು ಅಂತ ತಿಳ್ಕೊಂಡು ನಂಬ್ಕೊಂಡು ಹೋಗಿರ್ತಲ್ಲ, ನಿಮ್ಮ ಮನೆಗೆ ಕನ್ಯೆ ನೋಡಕ್ ಬಂದ ತಕ್ಷಣ ನೀವೇನು ಕೊಡ್ತೀರಿ ಅವ್ರಿಗೆ? ಬಂದ ಕೂಡಲೇ ಏನು ಕೊಡ್ತೀರಿ ಅವ್ರಿಗೆ? ಏನ್ರಿ? ಈ ಸದ್ಯಕ್ಕೆ ಬಂದ ಕೂಡ ಒಂದು ಕಪ್ ಚಾ ಬಿಸ್ಕಿಟ್, ಅವಾಗ ಬಂದ ಕೂಡಲೇ ಬೆಲ್ಲ ಕೊಡ್ತಿದ್ರು ತಿನ್ನಾಕ, ಹೌದಲ್ರಿ? ಏನು ಕೊಡ್ತೀರಿ ಅವ? ಫಸ್ಟಿಗೆ ಬಂದ ಕೂಡಲೇ ಏನು ಕೊಡ್ತೀರಿ? ಏನು ಹಾಂ ನೀರು ಕೊಡ್ತೀರಿ, ಬೆಲ್ಲ ಕೊಡಂಗಿಲ್ಲ. ಫಸ್ಟಿಗೆ ಬಂದ ಕೂಡ ನೀವು ಕಾಲು ತೊಗೊಳಕ್ಕೆ ನೀರು ಕೊಡ್ತೀರಿ ಅಂತಂದ್ರೆ ಗಣಮಕ್ಳು ಎಷ್ಟು ಜಾಣ್ರು ಅಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಚರಿಗೆ ಏನದಲ್ಲ, ಆ ಚರಿಗೆ ತಳ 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 ಲಕ ಲಕ ಹೊಳ್ಯಾಕತ್ತೈತೆ ಅಂತಂದ್ರ ಊರಾಗ ಜನ ಹೇಳಿದ್ದು ಕರೆ ಐತೆ ತಮ್ಮ, ಚರಿಗೆ ತಳ ತಳ ಹೊಳ್ಯಾಕತ್ತೈತಂದ್ರ ಗಣಮಕ್ಳು ಹೊರಗಿನ ಚರಿಗೆ ನೋಡಿ ಗೊತ್ತಿಡಿತಿದ್ರಂತ. ನೀವು ಹೋಗಿರ್ ನಾಲ್ಕು ಮಂದಿ ಹೆಣ್ಮಕ್ಳು ಎದಕ್ಕ ಅವಲಕ್ಕಿ ಬಾಳೆಹಣ್ಣು ತಿನ್ನಾಕ, ನಿಮ್ಮನ್ನು ನಾಲ್ಕು ಮಂದಿ ಕಳಿಸ್ತಾರ ಒಳಗ, ಎಲ್ಲಿ ಹೋಗಿರ ನಿಮ್ಮ ಎಲ್ಲಿ ಕರ್ಕೊಂಡು ಒಳಗ? ಸೀದಾ ಅಡಿಗೆ ಮನೆ ಕರ್ಕೊಂಡು, ಈಗ ಹಂಗೆ ಬೆಡ್ರೂಮ್ ಬೆಡ್ರೂಮ್ ಕರ್ಕೊಂಡು ಹೋಗ್ತಾರೆ, ಇಲ್ಲ ಒಳಗೆ ಹೋಗ್ಬೇಡ ಅಂತೇಳಿ ರೂಮ್ ಬಂದದೆ. ಅವಾಗ ಹಂಗಲ್ಲ, ಬಚ್ಚನು ಅಲ್ಲೇ, ಅಡಿಗೆ ಮನೆ ಅಲ್ಲೇ, ದೇವ್ರ ಕುಣ ಅಲ್ಲೇ. ಅವಾಗ ಸೀದಾ ನಿಮ್ಮನ್ನು ನಾಲ್ಕು ಮಂದಿ ಹೆಣ್ಮಕ್ಳು ನಿಮ್ಮನ್ನು ಕೂಡ ಅಡಿಗೆ ಮನೆ ಕಳಿಸ್ತಾರಲ್ಲ, ನಿಮಗೂ ಕಾಲು ತಗೊಂಡು ನೀರು ಕೊಡ್ತಾರೆ. ಅವ ಅಡಿಗೆ ಮನೆಯ ಸುದ್ದಿ ಗಂಡ್ಮಕ್ಳಿಗೆ ಗೊತ್ತಾಗಲ್ಲ, ಹೊರಗಿನ ಗಂಡ್ಮಕ್ಳಿಗೆ ಗೊತ್ತಾಗುತ್ತೆ. ಅಡಿಗೆ ಮನೆ ದೇವ ನಿಮ್ಮ ಕೈಯಾಗ. ಯಾವಾಗ ನಿಮ್ಮೊಂದಿಷ್ಟು ಹಿಂಗ ಅಡಿಗೆ ಮನೆ ಕರ್ಕೊಂಡು ಕುಂದ್ರಶ್ಯರ ಅಂದ್ಕೊಳ್ಳೆ ನಿಮಗೂ ಕಾಲು ತಗೊಂಡು ನೀರು ಕೊಟ್ಟಾರ. ಸೀದಾ ಕಾಲು ತಕ್ಕೊಳಕಂತ ತಿಳ್ಕೊಂಡು ಬಚ್ಚಲ್ದಾಗ ಯಾವಾಗ ಇಳಿದ್ರಿ, ಬಚ್ಚಲ ಕಾಲ ಜರಿತು ಅಂದ್ರೆ ತಂಗಿ ಅಡಿಗೆ ಮನೆ ಸುದ್ದಿಲ್ಲೆವ್ವ ಬ್ಯಾಡಿ ಮನೆ ನಡಿ ಮುಂದೆ. ಅಕಸ್ಮಾತ್ ಕಾಲು ತಗೊಂಡು ನೀರು ಕೊಟ್ಟಾಗ ಕಾಲ ಜಾಲರ್ದಂಗ ಬಚ್ಚಲಿತ್ತು ಅಂತಂದ್ರೆ ಅಡಿಗೆ ಮನೆ ಸುದ್ದ ಐತಿ ಅಂತಿದ್ರಿ. ಹೆಣ್ಮಕ್ಳು ಬಚ್ಚಲ ನೋಡಿ ಗೊತ್ತು ಹಿಡಿತಿದ್ರಂತ, ಗಂಡ್ಮಕ್ಳು ಚರಿಗೆ ನೋಡಿ ಗೊತ್ತು ಹಿಡಿತಿದ್ರಂತ. ಕಾರಣ ಏನು ಅಂತಂದ್ರೆ ಒಂದು ದಿವಸದ ಸಂಬಂಧ ಅಲ್ಲ, ಒಂದು ವರ್ಷದ ಸಂಬಂಧ ಅಲ್ಲ, ಸಾವಿರ ಸಾವಿರ ವರ್ಷದ ಸಂಬಂಧ ಐತಿ ಅಂತಂದ್ರೆ ಆ ಮನೆ ನಿಮ್ಮ ಮನೆಗೂ ಕಳ್ಳು ಬಳ್ಳು ಸಂಬಂಧ ಬೆಳಿತೈತಿ ಅಂತಂದ್ರೆ ಸಾವಿರ ಸಾರಿ ವಿಚಾರ ಮಾಡ್ಬೇಕಂತಾರಲ್ಲ. ಹಂಗ ಮನುಷ್ಯನ ಜೀವನದೊಳಗೆ ಏನೇ ಬರಲಿ ಬಂದಿದ್ದನ್ನ ಖುಷಿಯಿಂದ ಅನುಭವಿಸ್ಬೇಕಂತ ಕಾರಣ ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮ ಬಿಡಾಕ ಸಾಧ್ಯ ಇಲ್ಲ. ನಾ ಮಾಡಿದ ಕರ್ಮ, ನಾ ಮಾಡಿದ ಧರ್ಮ, ನಾ ಮಾಡಿದ್ದು ನನ್ನ ಹಿಂದೆ ಇರ್ತದ. ಮುಳುಗುಂದದ ಬಾಲಲೀಲ ಮಹಂತ ಸ್ವಾಮಿಗಳು ಅಂತಾರೆ ಏನು ಅಂತಂದ್ರೆ, ಹಿಂದಣ ಜನ್ಮದ ಪುಣ್ಯವನ್ನು ಇಂದು ಉಂಡುಣಬೇಕಾತ್ಮ, ಇಂದಿನ ಜನ್ಮದ ಪುಣ್ಯವನ್ನು ಮುಂದುಂಡುಣಬೇಕಾತ್ಮ. ಈ ಜನ್ಮ ಮಾಡಿದ್ದನ್ನ ಮುಂದಿನ ಜನ್ಮ ಉಣ್ಬೇಕಂತಿದ್ರೆ ಈಗ ಹಂಗಲ್ಲವ, ಈಗ ಮಾಡಿದ್ದು ಈಗ ಉಣ್ಬೇಕಂತ, ಅದ್ರಾಗ ನಾವು ಮಾಡಿದ್ದ ನಾವ ಉಣ್ಬೇಕು. ಅವಾಗ ಏನಿತ್ತಂದ್ರ ಗಂಡನ ಸುಖ ದುಃಖದೊಳಗ ಅರ್ಧ ಪಾಲು ಹೆಂಡತಿದಿತ್ತಂತ, ಹೆಂಡತಿಯ ಸುಖ ದುಃಖದೊಳಗ ಅರ್ಧ ಪಾಲು ಗಂಡಂದಿತ್ತಂತ. ಈಗ ಹಂಗಲ್ರಿ, ನಮ್ಮದು ನಾವ ಉಣ್ಬೇಕ, ಇನ್ನೊಬ್ರು ಯಾರು ಕೂಡ ಬಂದು ಉಣಕ್ ಸಾಧ್ಯ ಇಲ್ಲ. ಒಳ್ಳೇದು ಮಾಡಿದ್ವಿ ಅಂದ್ರೆ ಒಳ್ಳೇದಿರ್ತೈತಿ. ನಮ್ಮ ಧರ್ಮ, ನಮ್ಮ ಆಚಾರ, ನಮ್ಮ ಪರಂಪರೆ ನಾವು ಪಾಲನೆ ಮಾಡಿದ್ವಿ ಅಂದ್ರೆ ನಮ್ಮ ಹಿಂದೆ ಧರ್ಮ ಬರ್ತೈತಿ ಅಂತ. ಯಾಕಂತಂದ್ರೆ ಧರ್ಮವನ್ನ ಪಾಲನೆ ಮಾಡ್ಬೇಕು, ಧರ್ಮವನ್ನ ಆಚರಣೆ ಮಾಡ್ಬೇಕು. ಭಗವದ್ಗೀತೆಯೊಳಗೆ ಒಂದು ಮಾತು ಹೇಳ್ತಾರೆ, ಧರ್ಮಹೀನ ಪಶು ಸಮಾನ. ಹುಟ್ಟಿ ಬಂದಿಯ ಅಂದ ಬಳಿಕ ನಿನ್ನ ಧರ್ಮವನ್ನ ಪಾಲನೆ ಮಾಡ್ಬೇಕಂತಾರಲ್ಲ, ಹಂಗ ಏನು ಮಾಡ್ಬೇಕಂದ್ರೂ ಕೂಡ ಹಿಂದಿನ ಜನ್ಮದ ಕರ್ಮ ಅನ್ನೋದೊಂದು ಬಿಡಂಗಿಲ್ಲ ಅಂತಾರಲ್ಲ. ಹಂಗ ಇಲ್ಲಿನೂ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವಾಗ ನಾನು ಆಳ್ಬೇಕ, ನಾನು ಆಳ್ಬೇಕ, ನಾನು ಆಳ್ಬೇಕ, ಜಗತ್ತಿಗೆ ದೊರೆ ಒಬ್ಬಾತನಾಗಬೇಕ, ಒಡೆಯ ಒಬ್ಬನಾಗ್ಬೇಕಂತಕ್ಕಂಥ ಭಾವದಿಂದ ನಾ ಅನ್ನೋದು ಬಂದಾಗ ಆ ನಾ ಅನ್ನೋದನ್ನು ಅಳಿಯುವುದಕ್ಕಾಗಿ ಕಿವಿಯೊಳಗೆ ಮಧುಕೈಟವರು ಹುಟ್ಟಿ ಬರ್ತಾರ. ವಿಷ್ಣು ಪರಮಾತ್ಮನ ಉದರದಿಂದ ದೇವಿ ಬಂದು ಮಧುಕೈಟವನ್ನ ಸಂಹಾರ ಮಾಡ್ತಾಳ. ಯಾವಾಗ ಹಿಂಗ ಸಂಹಾರ ಮಾಡಿದ ಬಳಿಕ ವಿಷ್ಣು ಪರಮಾತ್ಮ ಎದ್ದು ನೋಡಿದಾಗ ಎಲ್ಲ ರಕ್ತಮಯವಾಗಿತ್ತು. ಏನ್ ಮಾಡ್ಬೇಕು ಹಂಗೆ ಹಿಂಗೆ ಅನ್ನೋದ್ರೊಳಗಾಗಿ, ಇಲ್ಲಪ್ಪ ನಿನ್ನ ಕಿವಿಯಾಗ ಹಿಂಗೆ ಹುಟ್ಟಿದ್ರು, ಅವ್ರ ಜೊತೆಗೆ ದೇವಿಗೆ ಉದ್ದಾತು, ವಿದ್ದಾದ ತಕ್ಷಣ ಹೋದ್ರು. ಮುಂದೆ ಮತ್ತೆ ದೇವಿ ಆಶೀರ್ವಾದ ಮಾಡಿದ್ಲು. ಅವ್ರು ನಿತ್ಯಲೂ ಕೂಡ ತಮ್ಮ ಕಾರ್ಬಾರ ಆಳ್ವಿಕೆಯನ್ನು ಆಳುವಂಥ ಸಮಯದೊಳಗೆ ವೈವಸ್ವತಮನ್ ಮಂತ್ರ ಬರ್ತದೆ. ವೈವಸ್ವತಮನ್ ಮಂತ್ರ ಬಂದಂಥ ಸಮಯದೊಳಗೆ ಒಬ್ಬ ದೈತ್ಯನಾಗಿರ್ತಕ್ಕಂಥ ಅಸುರ ಹುಟ್ಟುತ್ತಾನೆ, ಆತನೇ ಮಹಿಷಾಸುರ.
ರಾಕ್ಷಸರಿಗೆ ಕುಂಬಳಕಾಯಿ ಯಾಕೆ ಹೊಡಿಬೇಕಂತಂದ್ರೆ ಅವ ಕುಂಬಳಕಾಯಿ ರಾಕ್ಷಸರ ವಂಶ. ಈ ನಿಮ್ಗೆ ಇನ್ನೊಂದು ಮಾತು ನೆನಪಿರಲಿ, ಈ ಮನ್ಯಾಗ ಏನಾದ್ರು ಕೂಡ ಭಾಳ ಕಾಡಾಟ ಆಕತ್ತೆ ಅಂತಂದ್ರೆ ಅಥವಾ ಮನ್ಸಿಗೆ ಸಮಾಧಾನ ಇರಲಿಲ್ಲ ಅಂತಂದ್ರೆ ರವಿವಾರ ದಿವಸ ಅಥವಾ ಅಮಾವಾಸ್ಯೆ ದಿವಸ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಮನೆ ತಲಬಾಗಲಿಗೆ ಮೂರು ಸಾರಿ ಕುಂಬಳಕಾಯಿ ಎಳೆದು ಹಿಂಗೆ ಒಡೆದು ಹೋಗಿರಿ ನೀವು, ಬೆಳಗ್ಗೆ ಎದ್ಕೊಳ್ಳಿ ನೋಡಿ ನಿಮ್ಮ ಮನೆ ಎಷ್ಟು ಸಮಾಧಾನ ಇರ್ತೈತಿ. ಯಾಕೆ ಕೆಲವೊಂದು ಕಾಡ್ತಿರ್ತಾವಂತ ಹಂಗೆ ಸಮಯ ಸಂದರ್ಭ ಹಿಂಗೆ ಇರ್ತಂತ ಹೇಳೋಕ್ಕಾಗೋದಿಲ್ಲ. ಆಶ್ಚರ್ಯ ಏನು ಅಂತಂದ್ರೆ ಕುಂಬಳಕಾಯಿ ಏನು ಅಂತಂದ್ರೆ ರಾಕ್ಷಸರ ವಂಶ ಅಂತ ಕರೀತಾರ, ದೈತ್ಯರ ವಂಶ ಅಂತ ಕರೀತಾರ. ಆ ಕುಂಬಳಕಾಯಿ ರಾಕ್ಷಸರು ಹೊಡಿಬೇಕಂತ ತಿಳ್ಕೊಂಡು ದೇವಿ ಪುರಾಣ ಬರ್ತದಲ್ಲ, ಹಂಗ ಅಸುರನಾಗಿರ್ತಕ್ಕಂಥ ಮಹಿಷಾಸುರ ಯಾವಾಗ ಹಿಂಗ ನಿತ್ಯಲೂ ಕೂಡ ಬದುಕು ಮಾಡ್ಲಿಕ್ಕತ್ತಾನೆ. ಮಾಹಿಷ್ಮತಿ ನಗರದೊಳಗೆ ಹುಟ್ಟಿ ಅಂತ ಒಂದಿಷ್ಟು ಮಂದಿ ಅಂತಾರೆ, ರೋಮ ನಗರದೊಳಗೆ ಹುಟ್ಟಿ ಅಂತ ಒಂದಿಷ್ಟು ಮಂದಿ ಅಂತಾರೆ. ಆದ್ರೆ ಮಾಹಿಷ್ಮತಿ ನಗರದೊಳಗೆ ಮಧ್ಯಪ್ರದೇಶದೊಳಗೆ ಈಗೂ ಕೂಡ ಆತನ ಇತಿಹಾಸಗಳು ಅದಾವೆ ಅಂತ ಒಂದಿಷ್ಟು ಮಂದಿ ಇತಿಹಾಸಕಾರ ಹೇಳ್ಕೊಂಡ್ ಬರ್ತಾರೆ. ಆದ್ರೆ ಇದ್ದಿದ್ದು ಮಾತ್ರ ಭೂಮಿ ಮ್ಯಾಗ ಅವನು ಕೂಡ ಬಹಳ ಭಕ್ತಿವಂತ, ತಪಸ್ಸನ್ನ ಮಾಡಿದ. ಹದಿನೆಂಟು ವರ್ಷಗಳ ತಪಸ್ಸನ್ನ ಮಾಡಿ ಬ್ರಹ್ಮನಿಂದ ವರವನ್ನ ಪಡ್ಕೊಂಡ. ಯಾವ ಪುರುಷನಿಂದ ನಂಗೆ ಮರಣ ಬರಬಾರ್ದು, ಸ್ತ್ರೀಯಿಂದ ಮರಣ ಬರಬೇಕಂತ ಹೇಳಿ ತಥಾಸ್ತು ಅಂದ ಬ್ರಹ್ಮ. ಹಿಂಗೆ ಯಾವಾಗ ವರ ಬಂತ ಅವ ಅನ್ಕೊಂಡ ಹಂಗಾರೆ ಇಡೀ ಜಗತ್ತಿ ಒಡೆಯನ ಆಗ್ಬೇಕು ಅನ್ಕೊಂಡು ಅವನ ತನ್ನ ಕೈ ಒಳಗಿರ್ತಕ್ಕಂಥ ಆಳ್ ಮಕ್ಕಳಾಗಿರುವ ರಶಿಲೋಮ, ರುದಗ್ರ, ಚಿಕ್ಷುರ, ಬಿಡಾಲ ಇವರೆಲ್ಲರೂ ಕೂಡ ಕೈಯಾಗ ಮಂತ್ರಿ ಆಗಿದ್ರು. ಅವನು ಯಾವಾಗ ಅವನ ಕೈಯಾಗ ಮಂತ್ರಿ ಆಗಿರ ಮಂತ್ರಿ ಆಗಿರ್ತಕ್ಕಂಥ ಸಮಯದೊಳಗೆ ನಿತ್ಯಲೂ ಕೂಡ ತಾನು ಕಾಯಕವನ್ನು ಮಾಡ್ತಾ ಬರ್ಬೇಕಾದ್ರೆ ಎಲ್ಲ ದೇವಾನು ದೇವತೆಗಳನ್ನೇ ಬೆನ್ನು ಹತ್ತುತ್ತಾನೆ, ದೇವಾನು ದೇವತೆಗಳ ಆಸನವನ್ನು ಕಸ್ಕೊಳ್ತಾನೆ. ಕಸ್ಕೊಂಡು ಸರ್ವದ ಅಧಿಪತಿಯಾಗಿ ಇಂದ್ರನ ವಜ್ರಾಯುಧನ ಕಸ್ಕೊಂಡು ಕಳಿಸಿದಾಗ ಎಲ್ಲ ದೇವಾನ್ ದೇವತೆ ಕೂಡ್ಕೊಂಡು ಶಿವನಲ್ಲಿ ಶಿವ, ಬ್ರಹ್ಮನಲ್ಲಿ ಬ್ರಹ್ಮ, ವಿಷ್ಣುವಿನಲ್ಲಿ ಹಿಂಗೆ ಬಂದಂಥ ಸಮಯದೊಳಗೆ ಎಲ್ಲರೂ ಕೂಡ್ಕೊಂಡು ಒಂದೊಂದು ಆಯುಧವನ್ನು ಕೊಟ್ಟು ದೇವಿನ ಸೃಷ್ಟಿ ಮಾಡ್ತಾರೆ.